ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಕರುಂಗಲಿ ಮಾಲೆ, ಸಿಂಪಲ್ ಬರ್ಡೇ ಡೆಕೋರೇಷನ್, ನನ್ನ ಹಸ್ಬೆಂಡ್ ಬರ್ಡೇಗೆ ಫೈನಲಿ ಸಿಂಪಲ್ ಆಗಿ ಬರ್ಡೇ ಮಾಡಿದ್ವಿ.
ಕೇಕು. Happy birthday.
Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಡಿಸೆಂಬರ್ 31, ನಾಳೆ ಜಾನ್ವರಿ 1, 2026. 2025 ಮುಗಿದು 26ಕ್ಕೆ ಕಾಲಿಡ್ತಾ ಇದ್ದೀವಿ. ಹೊಸ ವರ್ಷ ಅನ್ನೋದ್ರ ಜೊತೆಗೆ ನಮ್ಮ ಮನೆಯವರ ಬರ್ತಡೇ, ಅಂದರೆ ಹುಟ್ಟಿದ ದಿನ. ಆ್ಯಕ್ಚುಲಿ ಅವ್ರು ಹುಟ್ಟಿದ್ದು 31 2 ಗಂಟೆಗೆ ಹುಟ್ಟಿದ್ರಂತೆ. ಬಟ್ ಒಂದು ದಿನಕ್ಕೆ ಯಾಕೆ ಹೊಸ ವರ್ಷದ್ದು ಕೊಡಬಾರ್ದು, ಹಳೆ ವರ್ಷಕ್ಕೆ ಸೇರ್ಕೊಬಿಡುತ್ತೆ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆ ಮಾವ ಎಲ್ಲ ಏನು ಮಾಡಿದ್ದಾವೆ ಅಂದರೆ ಜಾನ್ವರಿ 1 ಅಂತ ಹೇಳಿ ಕೊಟ್ಬಿಟ್ಟಿದ್ದಾವೆ. ಸೊ ಹಾಗಾಗಿ ನಮ್ಮ ಮನೆಯವರು ಮೊದಲಿಂದನೂ ಅಷ್ಟೇ 31 ನೈಟೇ ಸೆಲೆಬ್ರೇಟ್ ಮಾಡ್ತೀವಿ. ಅಲ್ಲಿಗೆ ಜಾನ್ವರಿ 1 ಅಂತಲೂ ಅನ್ಕೋಬೋದು ಆ್ಯಂಡ್ 31ರಲ್ಲಿ ಆಯಿತು ಅಂತಲೂ ಅನ್ಕೋಬೋದು. ಮಿಡ್ ನೈಟ್ 12 ಓ ಕ್ಲಾಕ್ಗೆಲ್ಲ ಕಮ್ಮಿ ಮಾಡೋದಿಲ್ಲ ಅಷ್ಟು, ಜಸ್ಟ್ ವಿಶ್ ಮಾಡ್ತೀನಿ. ಬಟ್ ಸೆಲೆಬ್ರೇಷನ್ ಎಲ್ಲ ಒಂದು 10 ಓ ಕ್ಲಾಕ್ ಒಳಗೆ ಮುಗಿಸ್ತೀನಿ. ಸೊ ಪ್ರತಿ ವರ್ಷವೂ ಅವ್ರ ಬರ್ಡೇಗೆ ನಾನು ಏನಾದರೂ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡ್ತಾ ಇರ್ತೀನಿ. ನಮ್ಮ ಮದುವೆ ಆದಷ್ಟರಲ್ಲಿ ಫಸ್ಟ್ ಬರ್ಡೇನ ನಮ್ಮೂರಲ್ಲಿ ತುಂಬ ಫ್ರೆಂಡ್ಸ್ಗಳನ್ನೆಲ್ಲ ಸೇರಿಸಿ ತುಂಬ ಚೆನ್ನಾಗಿ ಮಾಡಿದ್ದೆ. ಆ್ಯಂಡ್ ಸೆಕೆಂಡ್ ಬರ್ಡೇಲಿ ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಇದ್ದೆ, ಹಾಗಾಗಿ ಮನೆಯಲ್ಲೇ ಸಿಂಪಲಾಗಿ ಮಾಡಿ ಒಂದು ಗೋಲ್ಡ್ ಇಯರಿಂಗ್ ಗಿಫ್ಟ್ ಕೊಟ್ಟಿದ್ದೆ. ಈ ಸಲ ಅಷ್ಟೊಂದು ಬಜೆಟ್ ಇರಲಿಲ್ಲ, ಸೊ ಸಿಲ್ವರ್ ಏನಾದರೂ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಪ್ರತಿ ವರ್ಷವೂ ಅಷ್ಟೇ, ಅವರಿಗೆ ಏನು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರಲ್ಲ. ನಾನು ಇಂಥದೇ ಬೇಕು, ಇಂಥದೇ ಕೊಡಬೇಕು, ಆ ಥರ ಎಕ್ಸ್ಪೆಕ್ಟೇಷನು ಇಲ್ಲ. ಆ್ಯಂಡ್ ಇನ್ನೊಂದೇನು ಅಂದರೆ ಅವರು ಸರ್ಪ್ರೈಸ್ ಆಗೋದು, ಶಾಕ್ ಆಗೋದು, ತುಂಬ ಎಕ್ಸೈಟ್ ಆಗೋದು ಅದೆಲ್ಲ ಏನೂ ಮಾಡೋದಿಲ್ಲ. ಸೊ ನಾನು ಏನೇ ಗಿಫ್ಟ್ ಕೊಟ್ಟರು ನಾರ್ಮಲಾಗಿ ಅಷ್ಟೇ, ಜಾಸ್ತಿ ರಿಯಾಕ್ಷನ್ನೇ ಕೊಡೋದಿಲ್ಲ. ಹಾಗಾಗಿ ಆ್ಯಂಡ್ ಇನ್ನೊಂದೇನು ಅಂದರೆ ನಾನು ಯಾವಾಗ್ಲೂ ಏನಾದರೂ ಗಿಫ್ಟ್ ಕೊಟ್ಟರೆ ಅವ್ರಿಗೆ ಯೂಸ್ ಇರೋದು. ಯಾವಾಗಲಾದರೂ ಹೇಳಿರ್ತವೆ, ನಾನು ಈ ಥರದ್ದು ತೊಗೋಬೇಕು ಅಂದ್ಕೊಂಡಿದ್ದೀನಿ, ನನಗೆ ಈ ಥರದ್ದೊಂದು ಏನೋ ಬೇಕು ಅಂತ. ಸೊ ಅದನ್ನೇ ನೆನ್ಪಿಟ್ಕೊಂಡು ಆ ವರ್ಷ ಪೂರ್ತಿ ಹೇಳಿರೋದ್ರಲ್ಲಿ ನನ್ನ ಕೈಲಿ ಸಾಧ್ಯ ಆಗೋಷ್ಟು ಕೊಡಿಸ್ತೀನಿ. ಸೊ ಈ ಸಲ ಸ್ಪೆಷಲ್ ಗಿಫ್ಟ್ ಕೊಡಿಸ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಹೇಳಿದರು, ಈಗ ಎಲ್ಲರೂ ಕೇಳ್ತಾ ಇದ್ದಾರೆ ಕರುಂಗಲಿ ಮಾಲಾ ಅಂತ ಹೇಳಿಬಿಟ್ಟು, ಅದನ್ನು ತಗೋಬೇಕು ಅಂತ ಹೇಳಿದರು. ಹಾಗಾಗಿ ಸಿಲ್ವರ್ದು ಕರುಂಗಲಿ ಮಾಲಾ ಆರ್ಡರ್ ಮಾಡಿದ್ದೆ. ಅಂದರೆ ಈಗ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಬೇರೆ ಕಡೆ ಎಲ್ಲ ಸಿಕ್ಕಾಬಟ್ಟೆ ಬರ್ತಾ ಇದೆ. ಅದು ಫೇಕ್, ಒರ್ಜಿನಲ್, ರಿಯಲ್ ಗೊತ್ತಾಗಲ್ಲ. ಸೊ ಗೊತ್ತಿರೋರ ಕಡೆಯಿಂದ ಒರ್ಜಿನಲೇ ಬೇಕು ಅಂದರೆ ಕೆಲವೊಂದು ಕಡೆ ಒರ್ಜಿನಲ್ಲು ಕೊಡ್ತವೆ, ಡೂಪ್ಲಿಕೇಟು ಕೊಡ್ತವೆ. ಹಾಗಾಗಿ ನಾನು ಗೊತ್ತಿರೋರ ಕಡೆಯಿಂದ ತರಿಸಿದ್ದು. ಮೇ ಬಿ ಅವರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ.
ಎಬೋನಿ ವುಡ್ ಅಂತ ಏನೋ ಬರುತ್ತೆ, ಅದರಲ್ಲಿ ಮಾಡಿ ಇದನ್ನು 100 ವರ್ಷ ಹಳೆಯ ಮರದಲ್ಲಿ ಮಾಡಿರ್ತಾರಂತೆ. ಸೊ ಈ ಥರ ಕ್ಯೂಟ್ ಬಾಕ್ಸಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಯಾವುದನ್ನು ಗಿಫ್ಟ್ ಪ್ಯಾಕ್ ಎಲ್ಲ ಮಾಡಿ ಪ್ರೆಸೆಂಟ್ ಮಾಡ್ತಿಲ್ಲ, ಯಾಕೆ ಅಂದರೆ ಅವ್ರು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ, ಹಾಗಾಗಿ. ಆ್ಯಂಡ್ ಇದೊಂದು ಕ್ಯೂಟ್ ಆಗಿದೆ ಅಲ್ಲ, ಇದು ಫೇಸಲ್ಲಿ ಸಿಕ್ಕಾಪಟ್ಟೆ ವೈಟ್ ಇದಿದೆ, ಏನು ಹೇಳ್ತವೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದೆ. ಸೊ ಅವರು ನೀಟಾಗಿ ಫೇಸ್ ವಾಶ್ ಮಾಡಲಿ ಅಂತ ಹೇಳಿ ಇದೊಂದು ಗಿಫ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗೆಲ್ಲ ಕೀ ಬಂಚು ಟ್ರೆಂಡಿಂಗ್ ಆಗಿದೆ, ಅಂದರೆ ಏನು ಬರುತ್ತೆ, ಗಂಟೆ ಬರುತ್ತಲ್ಲ ಆ ಥರದ್ದು. ಬಟ್ ನಾನು ಆ ಥರದ್ದೇನಿಲ್ಲ, ಈ ಥರ ಕೊಡ್ತಾ ಇದ್ದೀನಿ. ಇದರಲ್ಲಿ ಏನು ಬರ್ದಿದೆ ಅಂದರೆ "Ride safe, hands up, I love you" ಅಂತ ಬಂದಿದೆ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು "Drive safe, I need you with me", ಈ ಥರದ್ದೊಂದು. ಅದಾದಮೇಲೆ ಹಾಕ್ತೀನಿ. ಆ್ಯಂಡ್ ಇನ್ನೊಂದು ಗಿಫ್ಟ್ ಬಂದುಬಿಟ್ಟು ಬ್ಯಾಗ್ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವರು ಜಾಬ್ಗೆ ಹೋಗ್ತಾರಲ್ಲ, ಆ ಜಾಬಲ್ಲಿ ವೀಕ್ಲಿ ಒಂದ್ಸಲಿ ಟ್ರಾವೆಲ್ ಮಾಡೋದು, ಅವರು ಬಟ್ಟೆ ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗ್ತವೆ. ಈಗ ಅವ್ರು ಯೂಸ್ ಮಾಡ್ತಾರೆ ಬ್ಯಾಗ್ ಬಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ, 3 ವರ್ಷದ ಹಿಂದೆ ನಾನು ಕೊಡಿಸಿದ್ದು. ಸೊ ಅವರು ಬ್ಯಾಗ್ ತೊಗೋಬೇಕು ಅನ್ಕೋತಾ ಇದ್ರು. ಸೊ ಅವ್ರಿಗೋಸ್ಕರ ಅವ್ರು ಖರ್ಚು ಮಾಡ್ಕೊಳ್ಳೋದು ಸ್ವಲ್ಪ ಕಮ್ಮಿ, ಹಾಗಾಗಿ ಇದೊಂದು ಬ್ಯಾಗ್ ಕೊಡ್ತಾ ಇದ್ದೀನಿ. ನೋಡೋಣ ಅವರು ಹೇಗೆ ರಿಯಾಕ್ಟ್ ಮಾಡ್ತವೆ ಅಂತ ಹೇಳ್ಬಿಟ್ಟು.
ನನಗೆ ಗೊತ್ತಿರೋ ಪ್ರಕಾರ ನನ್ನ ಹಸ್ಬೆಂಡ್ ಏನು ಕೊಟ್ಟರು ತುಂಬ ಸೇಫಾಗಿ ನೋಡ್ಕೋಬೇಕು, ತುಂಬ ಸೇಫಾಗಿ ಇಟ್ಕೋಬೇಕು ಅನ್ನೋ ಕ್ಯಾಟಗರಿಗೆ ಸೇರಿದವರಲ್ಲ. ಅವ್ರಿಗೆ ಹೇಗೆ ಬರುತ್ತೆ ಹಾಗೆ ಇಟ್ಕೊಳ್ಳೋದು. ನೋಡೋಣ ಈ ಗಿಫ್ಟನ್ನು ಹೇಗೆ ಇಟ್ಕೋತವೆ ಅಂತ. ಪ್ರತಿ ವರ್ಷ ನಾನು ತುಂಬ ಗಿಫ್ಟ್ಗಳನ್ನ ಕೊಡ್ತಾ ಇದ್ದೆ, ಅವ್ರಿಗೆ ಯೂಸ್ ಇರೋ ಅಂಥದ್ದು, ಅವ್ರ ಏಜಿಗೆ ತಕ್ಕಂಗೆ 27, 26 ಆ ಥರ. ಬಟ್ ಈ ವರ್ಷ ಆ ಥರ ಏನೂ ಕೊಟ್ಟಿಲ್ಲ. ಸಿಂಪಲ್ಲಾಗಿ ಮನೇಲೇ ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಆ್ಯಕ್ಚುಲಿ ಅವ್ರು ಹೇಳಿದ್ರು, ನಾನು ಯಾವುದೇ ಕೇಕು ಕಟ್ ಮಾಡಲ್ಲ, ಯಾವುದೂ ಸೆಲೆಬ್ರೇಷನ್ ಬೇಡ, ನಾನು ದೊಡ್ಡವನಾಗ್ಬಿಟ್ಟಿದ್ದೀನಿ, ಇನ್ಮೇಲೆ ಏನಿದ್ರು ನನ್ನ ಮಗಳ ಮೇಲೆ ಫೋಕಸ್ ಮಾಡಬೇಕು ಅಂತ. ಬಟ್ ನನ್ನ ಖುಷಿಗೋಸ್ಕರ ನಾನು ಸಿಂಪಲಾಗಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಸೊ ಈ ಥರ ಫೈನಲ್ ರೆಡಿ ಮಾಡಿದ್ದೆ. ಈ ಬ್ಯಾನರೆಲ್ಲ ನಾನು ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿ ಇಟ್ಕೊಂಡಿದ್ದೆ. ಅವ್ರಿಗೆ ಜಾಮೂನ್ ಅಂದರೆ ಇಷ್ಟ ಅಂತ ಪ್ರತಿ ವರ್ಷ ಕೂಡ ಜಾಮೂನ್ ಮಾಡಿರ್ತೀನಿ ನಾನು. ಸೊ ಈ ಥರ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಮನೇಲಿ. ಈ ವರ್ಷ ನಮ್ಮ ಮನೆಯವ್ರ ಬರ್ಡೇ ಆಗಿರ್ಬೋದು, ನನ್ನ ಆ್ಯನಿವರ್ಸರಿ ಆಗಿರ್ಬೋದು, ನಮ್ಮ ಬರ್ಡೇ ಆಗಿರ್ಬೋದು, ತುಂಬ ಸ್ಪೆಷಲ್. ಯಾಕೆ ಅಂತ ಹೇಳಿದ್ರೆ ನಮ್ಮ ಲೈಫಲ್ಲಿ ಸ್ಪೆಷಲ್ ವ್ಯಕ್ತಿ ಬಂದಾಯಿತು ಅಂದರೆ ನನ್ನ ಮಗಳು. ಆ ಬೆಳವಣಿಗೆ ನೋಡೋದಕ್ಕೂ ತುಂಬ ಖುಷಿ ಆಗುತ್ತೆ. ಸೊ ಏನೋ ಒಂಥರ ಖುಷಿ. ಈ ವರ್ಷ ನಮ್ಮ ಮನೆಯವ್ರ ಬರ್ಡೇಗೆ ನನ್ನ ಮಗಳಿದ್ದಾಳೆ ಕಡೆಯಿಂದನೂ ಕೂಡ ಸ್ಪೆಷಲ್ಲಾಗಿ ವಿಶ್ ಮಾಡಿಸ್ದೆ. ಆ್ಯಂಡ್ ಏನು ಅಂತ ಹೇಳಿದ್ರೆ ಒಂದು ಲೆಟರ್, ಒಂದು ಪೇಜ್ ಥರ ಬರೆದು ಅದರಲ್ಲಿ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪ ಅಂತ ಹೇಳಿ ಬರೆದು ನನ್ನ ಮಗಳ ಕೈಲಿ ಕೊಟ್ಟು ಅದನ್ನು ವೀಡಿಯೋ ಮಾಡಿ
ಅದ್ರ ಮೂಲಕ ನಮ್ಮ ಮನೆಯವ್ರಿಗೆ ವಿಶಸ್ನ ತಿಳಿಸ್ದೆ. ನಾನು ಯಾವಾಗಲೂ ಹೇಳೋ ರೀತಿ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಸರ್ಪ್ರೈಸ್ ಎಕ್ಸೈಟ್ಮೆಂಟ್ ಏನೂ ಇಲ್ಲ, ಬಟ್ ಓಕೆ.
ನಾನು ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ.
ಪಾಪ ನಮ್ಮ ಮನೆಯವರು ತುಂಬ ಕಷ್ಟಪಡ್ತವೆ ಕೆಲವೊಂದು ವಿಚಾರದಲ್ಲಿ. ಈಗ ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳ, ಮನಸ್ತಾಪಗಳು ಇದ್ದೇ ಇರುತ್ತೆ, ನಮ್ಮಲ್ಲೂ ಇದ್ದೇ ಇರುತ್ತೆ. ಸೊ ಯಾವಾಗಲೂ ಅವರು ಖುಷಿಯಾಗಿರಲಿ. 28 ವರ್ಷ ಇದ್ದಾವೆ, ಇನ್ನು 82 ವರ್ಷವೂ ಇಷ್ಟೇ ಆರಾಮಾಗಿರಲಿ ಅಂತ ಹೇಳಿ ಕೇಳ್ಕೊತೀನಿ. ಒನ್ಸ್ ಅಗೇನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಯಜಮಾನ್ರೆ. ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಪ್ರತಿ ವರ್ಷವೂ ನನಗೆ ನಿಮಗೆ ಮಿಸ್ ಮಾಡದೆ ಜಾಮೂನ್ ತಿನ್ನಿಸ್ತಾ ಇರ್ತೀನಿ. ಅವ್ರಿಗೆ ಆ್ಯಕ್ಚುಲಿ ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಪ್ರತಿ ವರ್ಷವೂ ಕೂಡ ಜಾಮೂನ್ ಮಾಡಿ ಜಾಮೂನ್ ತಿನ್ನಿಸ್ತೀನಿ. ಅದಾದಮೇಲೆ
ನಾನು ಹೇಳಿದೆ ಅಲ್ವಾ ನಮ್ಮ ಮನೆಯವ್ರಿಗೆ ಗಿಫ್ಟ್ ಪ್ರೆಸೆಂಟ್ ಮಾಡ್ತಿದ್ದೀನಿ ಅಂತ. ಅವರು ಫಸ್ಟು ನೋಡಿ ಎಕ್ಸೈಟ್ಮೆಂಟ್ ಆದರು, ಬಟ್ ಅದನ್ನು ಓವರಾಗಿ ಆ್ಯಕ್ಟ್ ಮಾಡಿ ತೋರಿಸಿದ್ರು. ಇಷ್ಟೊಂದೆಲ್ಲ ಬೇಡ ಅಂತ ಹೇಳಿ ತಮಾಷೆ ಮಾಡಿದೆ. ಅದು ಹಾಕೊಂಡ್ಮೇಲೆ ಏನಾಗುತ್ತೆ ನೋಡಬೇಕು, ಅವ್ರಿಗೆಲ್ಲ ಒಳ್ಳೇದಾಗಲಿ. ಈ ಕರುಂಗಲಿ ಮಾಲೆ ಹಾಕೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ, ಮತ್ತು ನೆಗೆಟಿವ್ ಎನರ್ಜಿ ಯಾವುದು ಹತ್ತಿರ ಬರೋದಿಲ್ಲ. ಆ್ಯಂಡ್ ಮನಸ್ಸಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ಸಿಗುತ್ತೆ, ಮತ್ತು ಆದಾಯದ ಮೂಲಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತವೆ. ಸೊ ಎಲ್ಲ ಒಳ್ಳೇದಾಗಲಿ ನಮ್ಮ ಮನೆಯವ್ರಿಗೆ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಕರುಂಗಲಿ ಮಾಲೆನ ಅವ್ರಿಗೆ ಹಾಕಿದೆ. ಅದಾದಮೇಲೆ ಅದ್ರ ಜೊತೆಗೆ ಒಂದು ರುದ್ರಾಕ್ಷಿ ಕೂಡ ಕೊಟ್ಟಿದ್ರು ಪೂಜೆ ಮಾಡಿರೋದು. ಅದನ್ನು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ, ನಿಮ್ಮನ್ನ ಯಾವಾಗಲೂ ಕಾಪಾಡಲಿ ಅಂತ ಹೇಳಿ ಅದನ್ನು ಕೂಡ ಕೊಟ್ಟೆ. ಅದಾದಮೇಲೆ ಕೀ ಬಂಚ್ ಇತ್ತಲ್ವ, ಆ ಎರಡು ಕೀ ಬಂಚನ್ನ ಕೊಟ್ಟೆ. ಆ ಕೀ ಬಂಚಲ್ಲಿ ಏನು ಬರ್ದಿತ್ತು ಅಂತ ಹೇಳಿದ್ರೆ, ನಿಧಾನವಾಗಿ ಡ್ರೈವ್ ಮಾಡಿ, ಯಾಕೆಂದರೆ ನೀವು ನನಗೆ ಬೇಕು, ನನ್ನ ಜೊತೆ ನೀವು ಇರಬೇಕು ಅಂತ ಒಂದು. ಇನ್ನೊಂದು, ಗಾಡಿ ಓಡಿಸ್ಬೇಕಾದ್ರೆ ಜೋಪಾನ ಸುಂದರ ಅಂತ ಹೇಳಿ ಸಮಥಿಂಗ್ ಬರುತ್ತೆ. ಸೊ ಅದನ್ನು ನೋಡಿ ಅವರು ಓ ಅಂತ ಹೇಳಿ ರಿಯಾಕ್ಟ್ ಮಾಡಿದ್ರು. ಅದಾದಮೇಲೆ ಅವರಲ್ಲಿ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ಇದೆಯಲ್ಲ, ಹಾಗಾಗಿ ಅದೊಂದು ಬ್ರಷ್ ಥರ ಕೊಟ್ಟೆ ಫೇಸ್ ವಾಶ್ ಮಾಡೋಕ್ಕೆ. ಅವ್ರು ಅದು ಏನು ಏನು ಅಂತ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ರು. ಅದಾದಮೇಲೆ ಓ ಇದಾ ಇದಾ, ಓಕೆ thank you ಅಂದರು. ಆ್ಯಂಡ್ ನಾನು ಏನೆಲ್ಲ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೆ ಪ್ರತಿಯೊಂದು ಗಿಫ್ಟನ್ನು ಕೊಟ್ಟೆ. ಅವರು ಅಯ್ಯೋ ಹಳೆ ಬ್ಯಾಗೇ ಇನ್ನೂ ಸ್ವಲ್ಪ ವರ್ಷ ಬರ್ತಾಯಿತ್ತು ಅಂದರು. ಅಥವಾ ಸುಮ್ಮನಿರಿ ಅಂತ ಹೇಳಿ ಕಾಮಿಡಿ ಮಾಡಿದೆ. ಸೊ ಫೈನಲಿ ಗಿಫ್ಟ್ ಎಲ್ಲ ಕೊಟ್ಟು ಅವ್ರಿಗೆ ವಿಶ್ ಎಲ್ಲ ಮಾಡಿದ್ವಿ. ಲಾಸ್ಟ್ ಇಯರಿಂದ ನಮ್ಮ ಮನೆಯವರು ಪ್ರತಿ ಸಲ ಹೇಳೋ ಒಂದೇ ಒಂದು ಮಾತು ಅಂತ ಹೇಳಿದ್ರೆ, ಈ ವರ್ಷ ಬರ್ಡೇ ಬೇಡ, ನನಗೆ ಕೇಕ್ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ಬರ್ತಡೇ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂತ. ಅವು ಎಷ್ಟೇ ಹೇಳಿದ್ರು ನಾನು ಮಾಡೋದನ್ನೇ ಮಾಡೋದು. ಇಲ್ಲ ಸಿಂಪಲ್ಲಾಗಾದರೂ ಮಾಡಬೇಕು, ಅಟ್ಲೀಸ್ಟ್ ನಮ್ಮ ಖುಷಿಗೆ ಇದೆಲ್ಲ ಒಂದು ಮೆಮೊರಿ ಅಂತ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ನನ್ನ ಬರ್ಡೇಗೆ ಅವ್ರ ಕಡೆಯಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಸರ್ಪ್ರೈಸ್ ಕೊಡಬೇಕು ಹಾಗೆ ಹೀಗೆ ಅಂತ ಎಲ್ಲ, ಫುಲ್ ನಾರ್ಮಲ್ ಅಷ್ಟೇ. ಬಟ್ ಏನಂತ ಹೇಳಿದ್ರೆ ನಮ್ಮಿಬ್ಬರಲ್ಲಿ ತುಂಬ ಎಕ್ಸೈಟ್ ಆಗೋದು, ಸರ್ಪ್ರೈಸ್ಗಳನ್ನ ಇಷ್ಟಪಡೋದು ನಾನು. ಅದಕ್ಕೆ ಡೆಡ್ ಆಪೋಸಿಟ್ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡು. ಏನು ಮಾಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕಲ್ವ. ಸೊ
ಚೆನ್ನಾಗಿದೆಯಾ ಕೇಕು?
It's my birthday.
ಚೆನ್ನಾಗಿದೆಯಾ ಕೇಕು?
ನನ್ನ ತಮ್ಮ ನಮ್ಮ ಮನೆಯವ್ರ ಬರ್ಡೇಗೆ ಮಿಸ್ ಆಗಿದೆ. ಯಾಕೆಂದರೆ ಅವ್ನು ಬರೋದು ಲೇಟ್ ನೈಟ್ ಆಗುತ್ತೆ, 11, 11:30 ಆಗುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋ ಪೇಷನ್ಸ್ ಯಾರಿಗೂ ಇರಲಿಲ್ಲ. ಹಾಗಾಗಿ ಅಮ್ಮ, ನಾನು, ಪಾಪು, ನಮ್ಮ ಮನೆಯವರು ಇಷ್ಟೇ ಜನ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಪಾಪ ಅವನು ಇರಬೇಕಿತ್ತು ಅಂತ ಮಿಸ್ ಮಾಡ್ಕೋತೀವಿ. ಹೋದ ವರ್ಷ ನಮ್ಮೂರಲ್ಲಿ ಮಾಡಿದ್ದು, ಈ ವರ್ಷ ಸ್ಪೆಷಲ್ ಗೆಸ್ಟ್ ಜೊತೆಗೆ ನಮ್ಮ ಮನೇಲಿ ಮಾಡಿದ್ವಿ. ನನ್ನ ಮಗಳೇ special guest.
Happy birthday.
Thank you.
ಖುಷಿ ಆಯ್ತಾ?
ಖುಷಿ ಆಯ್ತು.
ಗೊತ್ತು ನಿಮಗೆ ಸರ್ಪ್ರೈಸು, ಶಾಕು, ಎಕ್ಸೈಟ್ಮೆಂಟ್ ಏನೂ ಇಲ್ಲ ಅಂತ. ಅಟ್ಲೀಸ್ಟ್ ನೀವು ಕೇಳಿದ್ರಲ್ಲಿ ಕೆಲವೊಂದು ನನ್ನ ಕೈಲಿ ಸಾಧ್ಯ ಆಗಿರೋದು ಕೊಡಿಸಿದ್ದೀನಲ್ಲ, ಖುಷಿ ಆಯಿತಾ?
ಖುಷಿ ಆಯ್ತು, ಖುಷಿ ಆಯ್ತು.
ಯಾವ ಗಿಫ್ಟ್ ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯಿತು. ಹ್ಯಾಪಿ ಬರ್ಡೇ ಹೇಳಪ್ಪ ಅಪ್ಪಂಗೆ.
ಎಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ನಮ್ಮ ಯಜಮಾನ್ರು birthday vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click a bell button for more videos.